ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಿಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಶತ್ರುನಾಶಕ್ಕಾಗಿ ಒಂದು ಒಳ್ಳೆಯ ಪವರ್ಫುಲ್ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ಎಷ್ಟು ಬಾರಿ ಪಠಿಸಬೇಕು, ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು, ಈ ಮಂತ್ರವನ್ನು ಯಾವ ರೀತಿ ಪಠಿಸಿದರೆ ನಮಗೆ ಅನುಕೂಲ ಆಗುತ್ತದೆ ಹಾಗೂ ಶತ್ರುಗಳನ್ನು ಯಾವ ರೀತಿ ಮಟ್ಟ ಹಾಕಬಹುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಶತ್ರುಗಳು ಶತ್ರು ಎಂದರೆ ಸಾಕು ಕೆಲವರಿಗೆ ಜೀವವೇ ಹೋದಂತಾಗುತ್ತದೆ. ಇನ್ನು ಕೆಲವರು ಶತ್ರುನ ಅಪ್ಪ ಅವರ ಸವಾಸವೇ ಬೇಡ, ಶತ್ರುಗಳಿಂದ ಈಗಾಗಲೇ ನನ್ನ ಜೀವನವೇ ಸಾಕಾಗಿದೆ, ನನ್ನ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಿದ್ದೀನಿ, ನನ್ನ ಸಂಬಂಧದಲ್ಲಾಗಬಹುದು ಅಥವಾ ಹೊರಗೆ ಸ್ನೇಹಿತರಲ್ಲಾಗಬಹುದು, ಈಗ ಯಾರನ್ನೂ ನಂಬಲಿಕ್ಕಾಗುತ್ತಿಲ್ಲ, ಎಲ್ಲರೂ ನಂಬಿಸಿ ಬೆನ್ನಿಗೆ ಚೂರಿ ಹಾಕುವವರೇ ಆಗಿದ್ದಾರೆ ಎನ್ನುವ ಕಾಲ ಇದು ಸ್ನೇಹಿತರೆ. ಯಾರನ್ನ ನಂಬುವುದು ಯಾರನ್ನ ಬಿಡುವುದು ಎನ್ನುವುದೇ ತಿಳಿಯುವುದಿಲ್ಲ. ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ರಂಗದಲ್ಲೂ ಪ್ರತಿಯೊಬ್ಬರಿಗೂ ಶತ್ರುಗಳು ಇದ್ದೇ ಇರುತ್ತಾರೆ. ಶತ್ರುಗಳು ಇಲ್ಲದ ವಲಯವೇ ಇಲ್ಲ ಸ್ನೇಹಿತರೆ. ಶತ್ರುಗಳು ನಮ್ಮ ಪಾಡಿಗೆ ನಾವಿದ್ದರೂ ಕೂಡ ಪದೇ ಪದೇ ನಮ್ಮನ್ನು ಕೆಣಕುತ್ತಾ ಇರುತ್ತಾರೆ. ಎಷ್ಟೋ ಸಾರಿ ನಮ್ಮ ಪಾಡಿಗೆ ನಾವಿದ್ದರೂ ಕೂಡ ಅವರಿಂದ ಮುಕ್ತಿ ಪಡೆಯಲು ಆಗುತ್ತಿಲ್ಲ. ಎಷ್ಟೋ ಸಾರಿ ಕೆಲವು ದೇವಾಲಯ ದೇವಾಲಯಗಳನ್ನು ಸುತ್ತಿ ದೇವಾಲಯಗಳಲ್ಲಿ ಪರಿಹಾರವನ್ನು ಸಹ ಮಾಡಿಸಿದ್ದೀವಿ. ಆ ಪರಿಹಾರದಲ್ಲೂ ನಮಗೆ ಏಳಿಗೆ ಆಗುತ್ತಿಲ್ಲ ಎನ್ನುವವರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ತುಂಬ ಸಾರಿ ತುಂಬ ದೇವಾಲಯಗಳನ್ನು ಸುತ್ತಿದ್ದೀವಿ, ಪರಿಹಾರಗಳನ್ನು ಸಹ ಮಾಡಿದ್ದೀವಿ, ಆದರೆ ಶತ್ರು ಕಾಟದಿಂದ ಮುಕ್ತಿಯನ್ನು ಹೊಂದಲು ಆಗುತ್ತಿಲ್ಲ ಎನ್ನುವವರು ತುಂಬ ಜನ ಸ್ನೇಹಿತರೆ. ಈ ಶತ್ರು ಕಾಟಕ್ಕೆ ಪರಿಹಾರವೇ ಇಲ್ಲವಾ ಎನ್ನುವರು ತುಂಬ ಜನಕ್ಕೆ ಅನುಮಾನವಿರುತ್ತದೆ. ಖಂಡಿತ ಪರಿಹಾರ ಇದ್ದೇ ಇದೆ. ಕೊಲ್ಲುವವನು ಒಬ್ಬನಿದ್ದರೆ ಕಾಯಲಿಕ್ಕೆ ಅಂತ ಆ ಭಗವಂತ ಇದ್ದೇ ಇರುತ್ತಾನೆ ಸ್ನೇಹಿತರೆ. ನಂಬಿಕೆ ಬೇಕು ಅಷ್ಟೇ. ಎಲ್ಲ ಕಾಟಗಳಿಗೂ ಒಂದು ಪರಿಹಾರ, ಒಂದು ಮುಕ್ತಿ ಅನ್ನುವುದು ಇದ್ದೇ ಇರುತ್ತೆ. ಅದು ನಮ್ಮಲ್ಲೇ ಇರುತ್ತದೆ. ಅದನ್ನು ತಾಳ್ಮೆಯಿಂದ ಹುಡುಕಬೇಕು. ಎಷ್ಟೋ ಜನ ಈ ಶತ್ರು ಕಾಟಕ್ಕಾಗಲಿ ಅಥವಾ ಇನ್ನೊಂದು ಕೆಲಸಗಳಿಗಾಗಲಿ ಸುಮ್ಮನೆ ಪಂಡಿತರಿಗೆ ಹಣ ಕೊಟ್ಟು, ಬೇಕಾದಷ್ಟು ಹಣವನ್ನು ಕೊಟ್ಟು ಅವರು ಹೇಳಿರುವುದನ್ನೆಲ್ಲ ಮಾಡಿದ್ದಾರೆ. ಆದರೂ ಸಹ ಅವರಿಗೆ ಅನುಕೂಲವೇ ಆಗಿರುವುದಿಲ್ಲ.
ಎಷ್ಟೋ ಜನ ನಾನು ಕೇಳಿದ್ದೀನಿ ಸ್ನೇಹಿತರೆ, ಇದನ್ನು ಕಿವಿಯಾರೆ ಕೇಳಿದ್ದೀನಿ ಹಾಗೂ ನಾನು ಕಣ್ಣಾರೆ ನೋಡಿರುವುದನ್ನು ನಿಮಗೆ ಹೇಳುತ್ತೀನಿ. ಇದೊಂದು ಉದಾಹರಣೆಗಾಗಿ ಹೇಳುತ್ತೇನೆ. ಯಾರೋ ಒಬ್ಬರು ಕಾಲು ಕೈಗಳು ಬಿದ್ದೋಗಿದೆ ಅಂತ ಒಂದು ವೈದ್ಯರ ಬಳಿ ಹೋಗುತ್ತಾರೆ, ಅಂದರೆ ಪಂಡಿತನ ಬಳಿ ಹೋಗುತ್ತಾರೆ. ಅವನು ಹೇಳುತ್ತಾನೆ, ನಾನು ಒಂದು ಗಂಟೆಯಲ್ಲಿ ನಿನ್ನನ್ನು ಸರಿ ಮಾಡುತ್ತೀನಿ, ಹದಿನೈದು ಸಾವಿರ ಆಗುತ್ತದೆ ಅಂತ. ಆ ಖುಷಿಯಲ್ಲಿ ಹದಿನೈದು ಸಾವಿರ ದೊಡ್ಡದಲ್ಲ ಎನ್ನುವ ಮಟ್ಟಕ್ಕೆ ಇವರು ಬಂದು ಹದಿನೈದು ಸಾವಿರ ಕೊಟ್ಟು ಒಂದೇ ಒಂದು ರಾತ್ರಿ, ಅಂದರೆ ಸ್ನೇಹಿತರೆ ಒಂದು ಗಂಟೆ ಪೂಜೆ ಪುನಸ್ಕಾರಗಳನ್ನು ಅವರ ಎದುರಿಗೆ ಮಾಡುತ್ತಾನೆ. ಅಂದರೆ ಬೇಕೋ ಬೇಡವಾ ಎನ್ನುವ ರೀತಿ ಪೂಜೆ ಇರುತ್ತದೆ. ಮಾಡಿ ಬರುತ್ತಾರೆ. ಬೆಳಗ್ಗೆ ನನ್ನ ಕೈ ಕಾಲುಗಳು ಸರಿಯಾಗಿರಬಹುದು ಅಲ್ಲವಾ ಎನ್ನುವ ಆಸೆಯಲ್ಲಿ ಎದ್ದು ನೋಡುತ್ತಾರೆ. ಯಾವುದೇ ರೀತಿಯ ಗುಣ ಆಗುವುದಿಲ್ಲ ಸ್ನೇಹಿತರೆ. ಸುಮ್ಮ ಸುಮ್ಮನೆ ಇದನ್ನು ಏಕೆ ಹೇಳುತ್ತಿದ್ದೀನಿ ಎಂದರೆ, ಸುಮ್ಮ ಸುಮ್ಮನೆ ಯಾರು ಯಾರಿಗೋ ದುಡ್ಡು ಕೊಟ್ಟು ನಿಮ್ಮ ಆರೋಗ್ಯ, ನಿಮ್ಮ ದುಡ್ಡನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ. ಯಾವ ಪಂಡಿತನು ಸುಳ್ಳು ಹೇಳಿ ಹಣ ಅಷ್ಟಾಗುತ್ತದೆ ಇಷ್ಟಾಗುತ್ತದೆ ಎಂದು ಹಣವನ್ನು ಕೇಳುತ್ತಾನೋ ಅವನಲ್ಲಿ ಯಾವುದೇ ಸಹ ಅನುಕೂಲ ಆಗುವುದಿಲ್ಲ ಸ್ನೇಹಿತರೆ. ಈ ಶತ್ರುನಾಶಕ್ಕೆ ಒಂದು ಸಂಪೂರ್ಣವಾದಂತಹ ನಿಮ್ಮನ್ನು ಸಂಪೂರ್ಣ ಅಂದರೆ ಅವರನ್ನು ಸಂಪೂರ್ಣವಾಗಿ ಕಟ್ಟಿ ಹಾಕುವಂತಹ ಈ ಪವರ್ಫುಲ್ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ನೀವು ಪ್ರತಿದಿನ ಪಠಿಸಬೇಕಾಗುತ್ತದೆ. ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಕುಳಿತು ಮೊದಲ ಬಾರಿಗೆ ಸಾವಿರದ ನೂರ ಹದಿನೆಂಟು ಬಾರಿ ಪಠಿಸಬೇಕು. ಆನಂತರ ನೂರ ಎಂಟು ಬಾರಿ ಪ್ರತಿನಿತ್ಯ ಪಠಿಸುತ್ತಾ ಬರಬೇಕು ಸ್ನೇಹಿತರೆ. ಇದನ್ನು ಪ್ರತಿನಿತ್ಯ ನಿಯಮಾನುಸಾರ ನೀವು ಪಠಿಸುತ್ತಾ ಬಂದರೆ ನಿಮ್ಮ ಶತ್ರುಗಳ ಸ್ತಂಭನ ಆಗುವುದು ಗ್ಯಾರಂಟಿ ಸ್ನೇಹಿತರೆ. ಅಂದರೆ ನಿಮ್ಮಿಂದ ದೂರವಾಗುತ್ತಾರೆ, ನಿಮಗೆ ಯಾವುದೇ ರೀತಿಯ ಕೆಡುಕನ್ನು ಅವರು ಮಾಡಲಿಕ್ಕಾಗುವುದಿಲ್ಲ ಸ್ನೇಹಿತರೆ. ಯಾವುದೇ ಕೆಲಸಕ್ಕೋದರೂ ಕೂಡ ಅಲ್ಲಿ ಶತ್ರುಗಳಿರುತ್ತಾರೆ. ನಿಮ್ಮನ್ನು ಕಂಡರೆ ಅವರಿಗಾಗುವುದಿಲ್ಲ. ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಚಾಡಿ ಮಾತುಗಳನ್ನು ಹೇಳಿ ನಿಮ್ಮ ಕೆಲಸದಲ್ಲಿ ತೆಗೆಸುವುದು, ಅಥವಾ ನಿಮ್ಮ ಕೆಲಸದಲ್ಲಿ ಹಿಂಸೆ ಕೊಡುವುದು, ಅಥವಾ ನೀವು ಒಂದು ಮನೆ ಕಟ್ಟುವ ಸ್ಥಳದಲ್ಲಿ ಸುಮ್ಮ ಸುಮ್ಮನೆ ಕಿರಿಕಿರಿ ಮಾಡುವುದು, ಅಥವಾ ನಿಮ್ಮ ಹಣವನ್ನು ನಿಮ್ಮ ಬಳಿ ಇಸಿದುಕೊಂಡು ನಿಮಗೆ ಮೋಸ ಮಾಡುವುದು, ಅಥವಾ ಒಂದು ಉದ್ಯೋಗದ ಸ್ಥಳದಲ್ಲಿ ಇನ್ಯಾವುದೋ ರೀತಿಯ ನಿಮಗೆ ಕಿರಿಕಿರಿ ಉಂಟು ಮಾಡುವುದು, ಅಥವಾ ನಿಮ್ಮ ಸಂಬಂಧದಲ್ಲಿ ನಿಮ್ಮ ಬಳಿ ಚೆನ್ನಾಗಿದ್ದೇ ನಿಮ್ಮ ಬೆನ್ನಿಗೆ ಚೂರಿ ಹಾಕುವುದು, ಇವೆಲ್ಲವೂ ಸಹ ನಡೆದಿರುತ್ತದೆ ಅಥವಾ ನಡೆಯುತ್ತಾ ಇರುತ್ತೆ. ಶತ್ರುನಾಶದಿಂದ ಎಷ್ಟೋ ಜನ ಜೀವವನ್ನೇ ಕಳೆದುಕೊಂಡಿದ್ದಾರೆ ಸ್ನೇಹಿತರೆ. ಎಷ್ಟೋ ಜನ ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ. ಏಕೆಂದರೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಂಬುವುದೇ ಈ ಕಾಲದಲ್ಲಿ ಅಸಾಧ್ಯವಾಗಿದೆ. ನಮ್ಮ ಬಳಿ ಚೆನ್ನಾಗೇ ಇರುತ್ತಾರೆ, ಚೆನ್ನಾಗೇ ಮಾತನಾಡುತ್ತಾರೆ.
ಆದರೆ ನಮ್ಮ ಬೆನ್ನೆ ಹಿಂದೆ ಮಾಡುವಂತಹ ಕೆಲ ಕೆಲಸಗಳು ನಮಗೆ ತಿಳಿಯುವುದೇ ಇಲ್ಲ ಸ್ನೇಹಿತರೆ. ಈ ಶತ್ರು ಬಾಧೆಗೆ ಎಲ್ಲ ರೀತಿಯ ಪರಿಹಾರವನ್ನು ಮಾಡಿದ್ದೀವಿ, ಎಲ್ಲ ರೀತಿಯ ದೋಷಗಳಿಂದ ಮುಕ್ತರಾಗಿದ್ದೀವಿ ಅಂತ ಸುಮ್ಮನೆ ಕೂತಿರುತ್ತೀರಾ. ಆದರೆ ಅವರಲ್ಲಿ ಆಗುತ್ತಿರುವ ಕೆಲವು ಬದಲಾವಣೆಗಳೇ ಹೇಳುತ್ತವೆ ನಾವು ನಮಗೆ ಇನ್ನೂ ಸಮಸ್ಯೆ ಬಗೆಹರಿದಿಲ್ಲ ಎನ್ನುವುದು. ಅದಕ್ಕೆ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿ ಹಾಗೂ ಸಂಪೂರ್ಣ ಮಂತ್ರವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ನೀವು ನಾನು ಮೊದಲೇ ಹೇಳಿದಂತೆ ನೂರ ಸಾವಿರದ ಹದಿನೆಂಟು ಬಾರಿ ಹಾಗೂ ಪ್ರತಿನಿತ್ಯ ನೂರ ಎಂಟು ಬಾರಿ ಪಠಿಸಬೇಕು. ಇನ್ನೇನು ಹತ್ತಿರದಲ್ಲೇ amavasye ಬಂತು ಸ್ನೇಹಿತರೆ. ಈ ಮಂತ್ರವನ್ನು ಅಮಾವಾಸ್ಯೆಯ ದಿನದಲ್ಲೂ ಕೂಡ ಶುರು ಮಾಡಬಹುದು. ಅಮಾವಾಸ್ಯೆಯ ದಿನ ಅಥವಾ ಶುಕ್ರವಾರ ದಿನ, ಹುಣ್ಣಿಮೆ, ಮಂಗಳವಾರ ಈ ದಿನಗಳಲ್ಲಿ ಈ ಮಂತ್ರವನ್ನು ಶುರು ಮಾಡಬಹುದು ಸ್ನೇಹಿತರೆ. ಇನ್ನು ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ದಂ ದಮನೆ ಶತ್ರುನಾಶಾಯ ಪಟ್. ಇನ್ನೊಮ್ಮೆ ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಓಂ ದಂ ದಮನೆ ಶತ್ರುನಾಶಾಯ ಪಟ್. ಈ ಮಂತ್ರವನ್ನು ಸ್ಕ್ರೀನ್ ಮೇಲೆ ಸಹ ಹಾಕಿರುತ್ತೇನೆ. ಇದನ್ನು ಸಾವಿರದ ನೂರ ಎಂಟು ಬಾರಿ ಮೊದಲ ಸಾರಿ ಪಠಿಸಬೇಕು. ಆನಂತರ ಪ್ರತಿನಿತ್ಯ ನೂರ ಎಂಟು ಸಾರಿ ಪಠಿಸಬೇಕಾಗುತ್ತದೆ ಸ್ನೇಹಿತರೆ. ಎಂಥದ್ದೇ ಶತ್ರುಕಾಟವಿರಲಿ, ಯಾವುದೇ ಶತ್ರುಕಾಟವಿದ್ದರೂ ಕೂಡ ಈ ಮಂತ್ರದಿಂದ ನೀವು ಮುಕ್ತರಾಗುತ್ತೀರಾ. ಹಾಗೂ ಒಂದು ಶಮಿ ಮರದ ಬೇರಿನಿಂದ ತಯಾರಿಸಿದ ಒಂದು ಮಾಲೆಯನ್ನು ಹಾಕಿಕೊಳ್ಳುವುದರಿಂದಲೂ ಕೂಡ ನಿಮಗೆ ಶತ್ರುಗಳ ಕಾಟದಿಂದ ಮುಕ್ತರಾಗಬಹುದು ಸ್ನೇಹಿತರೆ. ಶಮಿ ಮರದ ಒಂದು ಮಣಿ ಸಿಗುತ್ತದೆ. ಆ ಮಣಿಯನ್ನು ಧರಿಸುವುದರಿಂದ ಕೂಡ ನಿಮ್ಮ ಬಳಿ ಶತ್ರುಗಳ ಕಾಟ ಸುಳಿಯುವುದಿಲ್ಲ. ಈ ಪರಿಹಾರಗಳನ್ನು ನೀವು ಆರಾಮ್ ಸುಲಭವಾಗಿ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಈ ಪರಿಹಾರವನ್ನು ಒಮ್ಮೆ ಮಾಡಿ ನೋಡಿ, ನೀವೇ ಹೇಳುತ್ತೀರಾ. ಈ ಮಂತ್ರ ಅಂತಿಂತ ಮಂತ್ರವಲ್ಲ ಸ್ನೇಹಿತರೆ, ಇದು ತಾಯಿ ಸಾಕ್ಷಾತ್ ದುರ್ಗಾದೇವಿಯ ಮಂತ್ರವಾಗಿದೆ. ಈ ಮಂತ್ರವನ್ನು ನೀವು ಪಠಿಸಿದ್ದೇ ಆದಲ್ಲಿ ಖಂಡಿತ ಶತ್ರುಗಳ ನಾಶ ಗ್ಯಾರಂಟಿ ಸ್ನೇಹಿತರೆ.